HARIHARA ನಗರಸಭೆಯ ಸುಪರ್ದಿಯಲ್ಲಿ ಇರುವಂತಹ ಮಳಿಗೆಗಳನ್ನ ಟೆಂಡರ್ ಮುಖಾಂತರ ಹರಾಜು ಪ್ರಕ್ರಿಯೆ ನಡೆಸಿ ಆ ಹರಾಜಲ್ಲಿ ಭಾಗಿಯಾಗಿ ಟೆಂಡರ್ನಲ್ಲಿ ಮಳಿಗೆಗಳನ್ನ ತೆಗೆದುಕೊಂಡಿರುವಂತಹ ಟೆಂಡರ್ ಬಿಡ್ದಾರರಿಗೆ ಮಳಿಗೆಗಳನ್ನ ವಿತರಿಸಿ ಈಗಾಗಲೇ ಮೂರು ತಿಂಗಳ ಬಾಡಿಗೆ ಹಣವನ್ನ ಮುಂಗಡವಾಗಿ ಪಾವತಿಸಿಕೊಂಡು ಅವರಿಗೆ ನೀಡಬೇಕಾದ ಸೌಲಭ್ಯಗಳನ್ನ ನೀಡದಂತೆ ಯಾವ ಉದ್ದೇಶವನ್ನ ಇಟ್ಕೊಂಡು ತೊಂದರೆಯನ್ನ ಕೊಡ್ತಿದ್ದಾರೆ. ನಗರಸಭೆಯ ಪೌರಾಯುಕ್ತರು ಮಳಿಗೆಗಳನ್ನ ಬಿಡ್ನಲ್ಲಿ ಖರೀದಿ ಮಾಡಿದವರಿಗೆ ಕನಿಷ್ಠ ಮಳಿಗೆಗಳಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡುವಲ್ಲಿ ಮೂರು ತಿಂಗಳಿಂದ ವಿಳಂಬ ನೀತಿಯನ್ನ ಮುಂದುವರಿಸಿಕೊಂಡು ಬರ್ತಿದ್ದಾರೆ. ಹಾಗೂ ಮಳಿಗೆಗಳನ್ನ ತೆಗೆದುಕೊಂಡವರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿ ಕೊಡದಿದ್ರು ಬಾಡಿಗೆಯನ್ನ ಪಡಿತಿದ್ದಾರೆ. ಹಾಗಾಗಿ ತಮ್ಮ ಮಳಿಗೆಗಳಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದೆ ವ್ಯಾಪಾರ ವಹಿವಾಟು ಪ್ರಾರಂಭ ಮಾಡುವುದು ತುಂಬಾ ತೊಂದರೆ ಆಗ್ತಿದೆ. ನಮಗೆ ತುರ್ತಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಿ ಅಂತ ಸುಮಾರು ಎರಡು ತಿಂಗಳುಗಳಿಂದ ಅಂಗಡಿಗಳ ಮಾಲೀಕರು ನಗರಸಭೆಯ ಕಾರ್ಯಾಲಯಕ್ಕೆ ಅಲೆದಾಟ ಮಾಡ್ತಿದ್ದಾರೆ.
ಈಗ HARIHARA ನಗರದ ಸಿ ಎಂ ಸಿ ಮಳಿಗೆಯಲ್ಲಿ ಇದ್ದೇವೆ. ಇಲ್ಲಿ ಸಲೀಂ ಅನ್ನೋರ ಅಂಗಡಿಯಲ್ಲಿ ನಾವು ಇವರಿಗೆ ಈಗ ಅಗ್ರಿಮೆಂಟ್ ಆಗಿ ಎರಡು ತಿಂಗಳಾಗಿದೆ ಮಳಿಗೆಯನ್ನ ಇವರಿಗೆ ಕೊಟ್ಟು, ಆದರೂ ಕೂಡ ಕರೆಂಟಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ ಅಂತೇಳಿ ಇವರು ತೊಂದರೆಯನ್ನ ನಮ್ಮ ಸುದ್ದಿವಾಹಿನಿ ಹೇಳ್ಕೊಂಡಿದ್ದಾರೆ. ಸಮಸ್ಯೆ ಏನು ಅಂತೇಳಿ ಅವರನ್ನೇ ಕೇಳೋಣ ಬನ್ನಿ. ಅಣ್ಣ ಹೇಳ್ರಿ, ನಿಮ್ಮ ಸಮಸ್ಯೆ ಏನಾಗಿದೆ ಅಂತ.
ಸಮಸ್ಯೆ ಏನಿಲ್ಲ, ಎರಡು ತಿಂಗಳ ಆಯ್ತು ನಾವು ಮಳಿಗೆ ತಗೊಂಡು. ಮಳಿಗೆ ತಗೊಂಡು ಎರಡು ತಿಂಗಳಾಗಿದೆ. ಡೆಪಾಸಿಟ್ ಕಟ್ಟಿದೀವಿ, ನಾಲ್ಕು ಲಕ್ಷ ರೂಪಾಯಿ ಡೆಪಾಸಿಟ್ ಕಟ್ಟಿದೀವಿ, ಎರಡು ಮೂರುವರೆ ಲಕ್ಷ ರೂಪಾಯಿ ಡೆಪಾಸಿಟ್ ಕಟ್ಟಿದೀವಿ, ಮೂರು ತಿಂಗಳದು ಬಾಡಿಗೆ ಕಟ್ಟಿದೀವಿ. ಆಮೇಲೆ ಎಲ್ಲ ನಾವು ಶಾಪ್ ರೆಡಿ ಮಾಡ್ಕೊಳಕ್ಕೆ ಒಂದು ಒಂದು ಆರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದೀವಿ ನಾವು. ಮಾಡಿ ಎರಡು ತಿಂಗಳಾಯ್ತು. ನಾವು ನಮಗೆ ಕೆಲಸ ಮಾಡಕ್ಕೆ ಕೊಡ್ಲಿಲ್ಲ. ಅಗ್ರಿಮೆಂಟ್ ಮಾಡ್ಕೊಂಡು ನೀವು ಕೆಲಸ ಮಾಡ್ರಿ, ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ದಂಗೆ ನೀವು ಹೆಂಗ್ ಕೆಲಸ ಮಾಡ್ತೀರಿ? ನೀವು ಅಗ್ರಿಮೆಂಟ್ ಮಾಡಿಸ್ಕೊಂಡು ನೀವು ಕೆಲಸ ಮಾಡ್ಬೇಕು. ನೀವು ಅಗ್ರಿಮೆಂಟ್ ಮಾಡೋ ತನಕ ನಾವು ಕೆಲಸ ಮಾಡಕ್ ಬಿಡಲ್ಲ ಅಂತೇಳಿ ನಿಮಗೆ ತೊಂದರೆ ಕೊಟ್ರು. ಅಗ್ರಿಮೆಂಟ್ ನಾವು ಮಾಡ್ಕೊಳಲ್ಲ, ಕರೆಂಟ್ ಕೊಡ್ರಿ, ನೀವು ಕರೆಂಟ್ ಕೊಡೋವರೆಗೂ ನಾವು ಅಗ್ರಿಮೆಂಟ್ ಮಾಡ್ಕೊಳಲ್ಲ, ನೀವು ಕರೆಂಟ್ ಕೊಟ್ಮೇಲೆ ನಾವು ಅಗ್ರಿಮೆಂಟ್ ಮಾಡ್ಕೊಂತೀವಿ, ಅಲ್ಲಿ ತನಕ ನಾವು ಅಗ್ರಿಮೆಂಟ್ ಮಾಡಲ್ಲ ಮಾಡ್ಕೊಳಲ್ಲ ಅಂದ್ರೆ ಹಂಗಾದ್ರೆ ನಾವು ಬೀಗ ಹಾಕ್ತೀವಿ, ನೀವು ಕೆಲಸ ಮಾಡಕ್ ಕೊಡಲ್ಲ ಅಂತ ಹೇಳಿ ನಮಗೆ ಬಹಳ ತೊಂದರೆ ಕೊಟ್ರು. ತೊಂದರೆ ಕೊಟ್ಟ ಮೇಲೆ ನಗರಸಭೆಯ ಸದಸ್ಯರು ನಮಗೆ ಬಂದ್ಬಿಟ್ಟು ನಮ್ಮ ಜವಾಬ್ದಾರಿ ನಾವು ಮಾಡಿಸ್ಕೊಡ್ತೀವಿ, ನೀವು ಅಗ್ರಿಮೆಂಟ್ ಮಾಡ್ಕೊಳ್ರಿ ಅಂತ ಹೇಳಿದ್ರು ನಮಗೆ. ಅಗ್ರಿಮೆಂಟ್ ನಾವು ಮಾಡಿಸ್ಕೊಡ್ತೀವಿ, ಅಗ್ರಿಮೆಂಟ್ ನೀವು ಮಾಡಿಸ್ಕೊಡ್ರಿ, ಕರೆಂಟಿನ ಜವಾಬ್ದಾರಿ ನಮ್ದು, ನಾವು ಮಾಡಿಸ್ಕೊಡ್ತೀವಿ ನಿಮ್ದು ಅಂತ ಹೇಳಿ ಆಯ್ತು ಅಂತ ಹೇಳ್ಬಿಟ್ಟು ನಾವು ಅವ್ರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವು ಅಗ್ರಿಮೆಂಟ್ ಮಾಡ್ಕೊಂಡ್ವಿ. ಅಗ್ರಿಮೆಂಟ್ ಮಾಡ್ಕೊಂಡು ನಮ್ದು ಒಂದು ಒಂದೂವರೆ ತಿಂಗಳಾಗಿದೆ ಈಗ ಅಗ್ರಿಮೆಂಟ್ ಆಗಿ ಬಾಡಿಗೆ ಸ್ಟಾರ್ಟ್ ಆಗಿದೆ. ನಾನು ಬಾಡಿಗೆ ಎಲ್ಲಿಂದ ಕಟ್ಟಬೇಕು ಈಗ? ನನ್ಗೆ ಅಂಗಡಿ ಸ್ಟಾರ್ಟ್ ಆದ್ರೆ ನಾನು ದುಡಿದು ನಾನು ಬಾಡಿಗೆ ಕಟ್ತೀನಿ. ನನಗೆ ಈಗ ದುಡಿಮೆನೇ ಇಲ್ಲ ಅಂದ್ರೆ ನಾನು ಬಾಡಿಗೆ ಎಲ್ಲಿಂದ ಕಟ್ಟಬೇಕು?
ಸರಿ, ಈಗ ಮತ್ತೆ ಅಗ್ರಿಮೆಂಟ್ ಆಗಿ ಒಂದೂವರೆ ತಿಂಗಳಾದ್ರೂ ಕರೆಂಟ್ ಕೊಟ್ಟಿಲ್ಲಲ್ಲ, ಈಗ ನಾವು ಬಾಡಿಗೆ ಲಾಭ ಮಾಡಿದಾರ ಅಥವಾ ಬಾಡಿಗೆ ಏನಾದ್ರು ಹೋಲ್ಡ್ ಮಾಡಿದಾರ?
ಅವ್ರು ಲಾಗು ಅಂತಾರ ಅವರು. ನಾವು ಹಸ್ತಾಂತರ ಪತ್ರ ಕೊಟ್ಟಾಗಿಂದಾನು ನಿಮಗೆ ಬಾಡಿಗೆ ಲಾಗು ಅಂತಾರ ಅವ್ರು.
ಮತ್ತೆ ನೀವು ಅವ್ರ ಗಮನಕ್ಕೆ ತಂದಿದ್ದೀರಾ, ನಮಗೆ ಕರೆಂಟ್ ಇಲ್ಲ ಅಂದ್ರೆ ನಡೆಯಲ್ಲ ಅಂತೇಳಿ ಏನಾದ್ರು?
ತಂದಿದ್ದೀವಿ ನಾವು. ಹೌದು, ನಾವು ಅರ್ಜಿನೂ ಕೊಟ್ಟಿದ್ದೀವಿ. ಎರಡೂವರೆ ತಿಂಗಳ ಆಗಿದೆ ನಾವು ಅರ್ಜಿ ಕೊಟ್ಟು. ಅರ್ಜಿ ಕೊಟ್ಟಿದ್ದೀನಿ, ಎಂಡಾಸ್ಮೆಂಟ್ ಇದೆ ನನ್ನ ಹತ್ರ, ಎಂಡಾಸ್ಮೆಂಟ್ ಇದೆ, ಅಗ್ರಿಮೆಂಟ್ ಪೇಪರ್ ಇದೆ, ಎಲ್ಲ ಇದೆ ನನ್ನ ಹತ್ರ.
ಮತ್ತೆ ಏನಾದ್ರು ಮೇಲಿನ ಅಧಿಕಾರಿಗಳಿಗೆ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಮೇಲಿನ ಅಧಿಕಾರಿಗಳಿಗೂ ಗಮನಕ್ಕೆ ತಂದಿದೀವಿ, ಕೌನ್ಸಿಲರ್ ಗಮನಕ್ಕೆ ತಂದಿದೀವಿ, ಉಪಾಧ್ಯಕ್ಷರ ಗಮನಕ್ಕೆ ತಂದಿದೀವಿ, ಎಲ್ಲರ ಗಮನಕ್ಕೆ ತಂದಿದೀವಿ. ತಂದ್ರೂ ಏನಿಲ್ಲ, ಇನ್ನು ಎರಡು ದಿವಸ ಎರಡು ದಿವಸ ಅಂತ ಹೇಳಿ ನಮ್ಗೆ ತಳ್ತಾ ಇದ್ದಾರೆ.
ಈಗ ಮುಂಗಡವಾಗಿ ಏನಾದ್ರು ಬಾಡಿಗೆ ಪಾವತಿ ಮಾಡಿದಿರಾ?
ಮೂರ್ ತಿಂಗಳದ್ದು ಮುಂಗಡ ಬಾಡಿಗೆ ಪಾವತಿ ಮಾಡಿದೀವಿ.
ಅಷ್ಟಾದ್ರೂ ಕೂಡ ಏನು
ಅಷ್ಟಾದ್ರೂ ಕೂಡ ನಮ್ಗೆ ಇನ್ನು ಕರೆಂಟಿಂದ ಏನಿಲ್ಲ, ಇನ್ನು ಎರಡು ದಿನದಲ್ಲಿ ಆಗ್ತೈತಿ ಆಗ್ತೈತಿ ಅಂತ ಸುಮ್ನೆ ಹೆಂಗೆ ತಳ್ತಾ ಇದ್ದಾರೆ ಅವ್ರು.
ನಿಮ್ದು ಜ್ಯೂಸ್ ಅಂಗಡಿ ಆಗಿರೋದ್ರಿಂದ ಕರೆಂಟಿನ ಅವಶ್ಯಕತೆ ಐತೆ.
ಹೌದು, ನಮಗೆ ಕರೆಂಟ್ ಇಲ್ಲ ಅಂದ್ರೆ ನಮ್ಗೆ ಏನು ನಡೆಯೋದೇ ಇಲ್ಲ. ಮಿಕ್ಸಿ ನಡೆಸ್ಬೇಕಂದ್ರೆ ನಮಗೆ ಕರೆಂಟ್ ಬೇಕೇ ಬೇಕು. ಜ್ಯೂಸ್ ಅಂಗಡಿ ನಮ್ದಿದೆ, ಕರೆಂಟ್ ಇಲ್ದಾನೆ ನಮ್ಗೆ ಏನು ಮಾಡಕ್ ಬರಲ್ಲ.
ಹೌದು.
ಈಗ ನಾನು ಎರಡು ತಿಂಗಳ ನಮ್ದೆಲ್ಲ ಔಟ್ಲೆಟ್ ರೆಡಿ ಆಗಿದೆ. ರೆಡಿ ಆದ್ರೂ ನನಗೆ ಕರೆಂಟಿಂದು ಇಲ್ಲ, ನಾನು ಬಾಡಿಗೆ ಹೆಂಗ್ ಕಟ್ಟಬೇಕು?
ಈಗ ಕಮಿಷನರ್ ಏನ್ ಹೇಳ್ತಾರೆ ಅದ್ರ ಬಗ್ಗೆ?
ಅವ್ರು ಏನ್ ಹೇಳ್ತಾರೆ, ನಾನೆಲ್ಲ ಮಾಡಿದೀನಿ, ನಾನು ಬರೋದು ವೆಸ್ಟರ್ನ್ ಕೊಟ್ಟಿದ್ದೀನಿ, ಅವ್ರು ನಮಗೆ ಸಮಥಿಂಗ್ ಕೇಳ್ತಾ ಇದಾರೆ, ಆ ಸಮಥಿಂಗ್ ಕೊಟ್ರೆ ಆಗ್ತೈತಿ ಅಂತ ಹೇಳ್ತಾರೆ. ಅವ್ರು ಗೌರ್ಮೆಂಟ್ ಅಧಿಕಾರಿಗಳಿಗೆ ಅವ್ರು ಸಮಥಿಂಗ್ ಕೇಳ್ತಾರ ಅಂದ್ರೆ ನಮಗ್ ಬಿಡ್ತಾರ? ಈಗ ಗೌರ್ಮೆಂಟ್ ಅಧಿಕಾರಿಗಳನ್ನೇ ಸಮಥಿಂಗ್ ಕೇಳ್ತಾರ ಅಂದ್ರೆ ನಮಗ್ ನಮಗ್ ಕೇಳ್ತಾರ ಅವರು. ಈಗ ಅವ್ರಿಗೆ ಸಮಥಿಂಗ್ ಕೇಳಲಿ, ಏನೇ ಕೇಳಲಿ, ಅವ್ರು ಏನೇ ಮಾಡ್ಲಿ, ಅವ್ರ ಅವ್ರಿಗೆ ಬಿಟ್ ಬಿಟ್ಟಿದ್ದರು. ನಮಗೇನಪ್ಪ ಕರೆಂಟ್, ನಮಗೆ ಕರೆಂಟ್ ಹಾಕ್ಸಿ ಅವ್ರು ನಮಗೆ ಕೊಡ್ಬೇಕು.
ಇಲ್ಲಿ ಒಟ್ಟು ಎಷ್ಟು ಮಳಿಗೆಗಳಿಗೆ ಕರೆಂಟ್ ಇದ್ದಂಗೆ ಐತೆ?
ಐದು ಮಳಿಗೆಗಳಿಗೆ ಕರೆಂಟ್ ಇಲ್ಲ.
ಒಟ್ಟು ಅಂದ್ರೆ ಒಂದೇ ಪಟ್ಟಿಗೆ ಎಲ್ಲ ಐದು ಮಳಿಗೆ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾರ.
ಹೌದೌದು, ಒಂದೇ ಸರಿ ಹರಾಜಾಗಿರೋದು, ಒಂದೇ ಸರಿ ಹರಾಜಾಗಿರೋದು. ಐದು ಮಳಿಗೆಗಳಿಗೆ ಕರೆಂಟ್ ಬರ್ಬೇಕು. ನಾನು ಬಿಲ್ ಮಾಡಿಸ್ಕೊಟ್ಟಿದ್ದೀನಿ, ನಂದೊಂದು ರೀಡಿಂಗ್ ತಗೊಂಡು ನಂದೊಂದು ಅಂಗಡಿ ಸ್ವಾಮಿ, ನಂದೊಂದು ಅಂಗಡಿ ಮಾಡಿಸ್ಕೊಡ್ರಿ, ನಾನು ಬಿಲ್ ಮಾಡಿಸ್ಕೊಂಡ್ ಬಂದಿದ್ದೀನಿ, ಹನ್ನೆರಡು ಸಾವಿರ ರೂಪಾಯಿ ನನ್ನ ಅಂಗಡಿದು ಡ್ಯೂ ಇದೆ, ನಂದೊಂದು ಕಟ್ಕೊಡ್ರಿ ನೀವು ಅಂತ ನಾನು ಕೇಳ್ತಾ ಇದೀನಿ. ನಂದೆಲ್ಲ ರೆಡಿ ಆಗಿದೆ, ನಂದೊಂದು ಕಟ್ಕೊಡ್ರಿ ಅಂತ ಹೇಳಿದ್ರೆ, ಏ ಹಂಗ್ ಮಾಡಕ್ ಬರಲ್ಲ, ಎಲ್ಲ ಮಾಡ್ತೀವಿ ಅಂತ ಹೇಳಿ ಇವರು ಸುಮ್ಮನೆ ಹಂಗೆ ತಳ್ಳಾಡ್ತಾ ಇದ್ದಾರೆ.
ಒಟ್ಟು ಬಿಲ್ಲನ್ನು ಅಮೌಂಟ್ ಅನ್ನು ಕಟ್ಟಿಲ್ಲ ಇವರು.
ಇಲ್ಲ ಇಲ್ಲ, ಕಟ್ಟಿಲ್ಲ, ಇಲ್ಲ.
ಒಟ್ಟಾರೆಯಾಗಿ ನಗರಸಭೆ ಮಳಿಗೆಯನ್ನ ಟೆಂಡರ್ ಅಲ್ಲಿ ತಗೊಂಡಿರುವಂತ ವ್ಯಕ್ತಿಗಳಿಗೆ ಒಟ್ಟು ಐದು ಜನ ಖರೀದಿ ಮಾಡಿರುವಂತವ್ರು, ಐದು ಜನರಿಗೂ ಕೂಡ ಒಂದೇ ಟೈಮಲ್ಲಿ ವಿದ್ಯುತ್ ಸಂಪರ್ಕನ ಕಲ್ಪಿಸ್ಕೊಡ್ತೀವಿ ಅಂತ ಹೇಳುವಂತ ನಗರಸಭೆ ಕಮಿಷನರ್ ಮತ್ತು ಇನ್ನಿತರ ಅಧಿಕಾರಿಗಳು ಕರೆಂಟಿನ ಬಗ್ಗೆ ಯಾವುದೇ ಒಂದು ವ್ಯವಸ್ಥೆಯನ್ನ ಮಾಡದೆ ಕಣ್ಮುಚ್ಚಿ ಕೂತ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ಬಾಡಿಗೆದಾರರು ತಗೊಂಡಿರುವಂತ ಬಾಡಿಗೆದಾರರಿಗೆ ಬಾಡಿಗೆ ಕಟ್ಟೋದು ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಗರಸಭೆಯ ಕಮಿಷನರ್ ಕಮಿಷನರ್ ಅವರು ತುರ್ತಾಗಿ ಕರೆಂಟಿನ ಬಗ್ಗೆ ಕ್ರಮ ತಗೋಬೇಕಂತ ಹೇಳಿ ನಮ್ಮ ಸುದ್ದಿವಾಹಿನಿ ಮುಖಾಂತರ ತಿಳಿಸ್ತಾ
ಆದ್ರೆ ಯಾರೊಬ್ಬರೂ ಸಹ ಗಮನ ಹರಿಸ್ತಿಲ್ಲ. ಅಂಗಡಿಗಳ ಮಾಲೀಕರು ದುಡಿಮೆಯನ್ನ ಮಾಡೋಕೆ ಸಾಧ್ಯವಾಗದೆ ಪರಿತಪಿಸುವಂತ ಪರಿಸ್ಥಿತಿ ಎದುರಾಗಿತ್ತು. ಒಟ್ಟು ಹರಾಜಲ್ಲಿ ಐದು ಮಳಿಗೆಗಳನ್ನ ಹರಾಜು ಮಾಡಲಾಗಿದ್ದು, ಆ ಐದು ಮಳಿಗೆಗಳಲ್ಲಿ ಯಾವ ಮಳಿಗೆಯಲ್ಲೂ ಸಹ ವಿದ್ಯುತ್ ಸಂಪರ್ಕ ಇಲ್ಲ. ಇದರ ವಿಚಾರವಾಗಿ ನಗರಸಭೆಯ ಪೌರಾಯುಕ್ತರು ಇದರಲ್ಲಿ ನಮ್ಮ ನಗರಸಭೆಯ ತಪ್ಪೇನೂ ಇಲ್ಲ, ನಾವು ಕೆಬಿ ಅವರಿಗೆ ಅರ್ಜಿಯನ್ನ ಕೊಟ್ಟಿದ್ದೀವಿ, ಮೀಟರ್ ಅನ್ನ ಅವರು ಬಂದು ಅಳವಡಿಸಬೇಕು, ಅದಕ್ಕೆ ಅವರು ಮಾಮೂಲಿ ಕೇಳ್ತಾ ಇದ್ದಾರೆ, ಹಾಗಾಗಿ ನಮ್ಮಲ್ಲಿ ಆ ರೀತಿ ಸಮಥಿಂಗ್ ಕೊಡುವಂತ ಪ್ರಾವಿಷನ್ ಇಲ್ಲ. ಈ ವಿಚಾರವಾಗಿ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಬೆಸ್ಕಾಂ ಇಲಾಖೆಯವರಿಗೆ ಫೋನ್ ಕರೆ ಮಾಡಿಸಿ ಅವರಿಂದ ಪರ್ಮಿಷನ್ ಕೊಡಿಸಿ ನಂತರ ಮಳಿಗೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡೋ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ತಿಳಿಸಿರ್ತಾರೆ.
ನಾನು ಜಂಬಣ್ಣ ಅಂತ ಒಂದನೇ ವಾರ್ಡಿನ ಸದಸ್ಯ. ಈಗ ನನಗೆ ಇಲ್ಲಿ ನಾನು ನಗರಸಭೆಯ ಉಪಾಧ್ಯಕ್ಷ ಆಗಿದ್ದೀನಿ. ನನ್ನ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಈಗ ಅಲ್ಲಿ.
ಆ, ಉಪಾಧ್ಯಕ್ಷ, ಈಗ ಕಮಿಷನರ್ ಬಂದು ಎಷ್ಟು ದಿವಸ ಆಯ್ತು ಅವರು ಡ್ಯೂಟಿ ಚಾರ್ಜ್ ಇನ್ಚಾರ್ಜ್ ತಗೊಂಡು?
ಒಂದು ಮೂರ್ನಾಲ್ಕು ತಿಂಗಳು ಆಯ್ತಲ್ಲ.
ಮತ್ತು ನಾವು ಮೀಡಿಯಾದವರಾಗ್ಲಿ ಪತ್ರಕರ್ತರಾಗ್ಲಿ ಯಾವಾಗ ಬರಲಿ ಅವರು ಒಟ್ಟ ಇರೋದೇ ಇಲ್ಲ ಆಫೀಸಲ್ಲಿ.
ಹ್ಮ್
ಕೇವಲ ಯಾವಾಗ ಕೇಳಿದ್ರು ಡಿ ಸಿ ಆಫೀಸು ಮತ್ತೆ ಕೋರ್ಟು ಇದೇ ಹೇಳ್ತಾ ಇದಾರೆ. ಇವರವೇ ಕೇಸ್ಗಳಿದಾವ ಅಥವಾ ಹಿಂದಿನ ಕೇಸ್ಗಳನ್ನ ಇವರು ಟೇಕಪ್ ಮಾಡ್ತಾ ಇದಾರ?
ಇಲ್ಲ, ಜನರಲ್ ಕೇಸ್ಗಳು ಇದಾವೆ. ಇವತ್ತು ಯಾವುದೋ ಲೈಸೆನ್ಸ್ ಇತ್ತು, ನಾಳೆ ಅದ ನಾಗರತ್ನಮ್ಮಂದು ಯಾವುದೋ ಕೇಸ್ ಐತಿ, ಆಮೇಲೆ ಮೀಟಿಂಗ್ಗಳಿದಾವು, ಹಾಗೆ ಹೀಗೆ ಅಂತ. ಮತ್ತು ಅವು ಇವು ಮತ್ತು ಅವು ಅಟೆಂಡ್ ಮಾಡಲೇಬೇಕಾಗತ್ತೆ ಆ ಪ್ಲೇಸ್ನಲ್ಲಿ.
ಹ್ಮ್
ಈಗ ಅದೇನಾಗೈತೆ, ನೀವು ಬಂದ ಟೈಮ್ನಾಗೆ ಅವ್ರು ಸಿಗ್ತಾ ಇಲ್ಲ, ಮತ್ತು ನಿಮಗೆ ಅದು ಆಟೋಮೆಟಿಕ್ಲಿ ನಾವು ಬಂದಾಗ ಇಲ್ಲ ಅಂತ ಅನ್ಸ್ಬಿಡ್ತೈತಿ.
ನಾವು ಸುಮಾರು ಸರಿ ಫೋನ್ ಮಾಡಿದ್ರು ಅವರು ಡಿ ಸಿ ಆಫೀಸ್ ಮೀಟಿಂಗ್ ಅಲ್ಲೇ ಇದ್ದೀನಿ ಅಂತಾರ. ಡಿ ಸಿ ಆಫೀಸ್ ಒಂಥರ ತವರು ಮನೆ ಮಾಡ್ಕೊಂಡಂಗ್ ಮಾಡ್ಕೊಂಡಾರ. ನಗರಸಭೆ ಡ್ಯೂಟಿ ಮಾಡ್ತಾ ಇದಾರ ಅಥವಾ ಡಿ ಸಿ ಆಫೀಸಲ್ಲಿ ಇರ್ತಾರ ಅವ್ರು ಅಂತ?
ಇಲ್ಲ, ನಗರಸಭೆಯಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಈಗ ಹೇಳೇ ಹೋಗಿರ್ತಾರೆ, ಇಂಥ ಮೀಟಿಂಗ್ ಐತೆ ಅಂತ ಹೇಳಿರ್ತಾರೆ. ಅದೇನೋ ಮೀಟಿಂಗ್ ಇದ್ರೆ ಹೋಗ್ತಾರೆ, ಮುಗಿಸ್ಕೊಂಡು ಬಂದ್ಬಿಟ್ಟಿರ್ತಾರೆ. ನಮಗೆ ಇಲ್ಲಿ ಬಂದಾಗ ನಮ್ಮ ಟೈಮ್ ನಾವೆಲ್ಲ ಹೋಗ್ಬಿಟ್ಟಿರ್ತೇವೆ, ಆ ಟೈಮ್ನಾಗ ಅವ್ರು ಬರ್ತಾರೆ. ಮತ್ತೆಲ್ಲ ಫೈಲ್ಗಳೆಲ್ಲ ಪೆಂಡಿಂಗ್ ಆಗಿರ್ತವೆ. ಸಾಯಂಕಾಲ ಬಂದು ಎಲ್ಲ ಈ ಮೀಟಿಂಗ್ ಬರೀ ಇದೇ ಆಗಿಬಿಟ್ಟಿರ್ತೈತಿ. ಬಂದೆಲ್ಲ ಸೈನ್ ಮಾಡ್ಬೇಕಪ್ಪ, ನಾವು ಏನು ಮಾಡೋಣ ಅಂತ ಹೇಳ್ತಾರೆ.
ಈಗ ನಗರಸಭೆ ಕಮಿಷನರ್ ಅಧ್ಯಕ್ಷತೆ ಒಳಗನೆ ಮಳಿಗೆನ ಎಲ್ಲ ಟೆಂಡರ್ ಟೆಂಡರ್ ಕರೆದು ಎಲ್ಲ ಕೊಟ್ಟಿರುವಂತದ್ದು.
ಹೌದು,
ಆದ್ರೂ ಕೂಡ ಅವರು ಜಾಗರೂಕತೆಯಿಂದ ಟೆಂಡರ್ ತಗೊಂಡಾರ ಅಂತ ಆ, ಏನು ಅಂಗಡಿ ಮಾಲೀಕರು ಅದಾರ, ಅವರಿಗೆ ಕರೆಂಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕಲ್ಲ, ಯಾಕೆ ಮಾಡ್ಕೊಡ್ತಾ ಇಲ್ಲ?
ಅದು ನಮ್ಮ ಕರ್ತವ್ಯ. ಅದು ನಮ್ಮ ನಗರಸಭೆಯಿಂದ ನಾವು ಟೆಂಡರ್ ಕೊಟ್ಟಿದ್ದೇವೆ ಅಂದ್ರೆ ಅವ್ರಿಗೆಲ್ಲ ರೆಡಿ ಪೊಸಿಷನ್ ಕೊಡ್ಬೇಕು. ನಾವು ಮೀಟರ್ ಇರಲಿ ಇನ್ನೊಂದಿರಲಿ ಏನೇ ಇದ್ರು ನಾವೆಲ್ಲ ರೆಡಿ ಪೊಸಿಷನ್ ಕೊಟ್ಟ ಮೇಲೆ ಅವ್ರು ಅದು ಕರೆಂಟ್ ಬಿಲ್ ಆಗಲಿ ಇನ್ನೊಂದಾಗಲಿ ಅವ್ರು ಒಳಗಡೆ ಹೋದ್ಮೇಲೆ ಅವ್ರ ಜವಾಬ್ದಾರಿ ಇರ್ತದೆ. ಈಗ ಹೋದ್ ಸರಿ ಕೊಟ್ಟರು ಒಂದು ಸ್ವಲ್ಪ ಪೆಂಡಿಂಗ್ ಇದಾವೆ, ಅವರು ಹಣನೂ ಮುಟ್ಗೋಲ್ ಹಾಕೊಂಡಿರ್ತವೆ. ನಾವು ಬಿಲ್ ಕಟ್ಟಕ್ಕೆ ನಮಗೇನು ಪ್ರಾಬ್ಲಮ್ ಇರಲ್ಲ, ಅದನ್ನ ಕ್ಲಿಯರ್ ಮಾಡಿಕೊಡ್ತೇವೆ ನಾವು. ಆ ಕೆ ಬೇರೆ ಏನ್ ಮಾಡಿದಾರೆ ಅಂದ್ರೆ, ಹಳೆ ಮೋಟ್ರ್ ಮೀಟರ್ ತೆಗೀರಿ, ನಾವು ಹೊಸ ಮೀಟರ್ ಹಾಕಬೇಕು, ಇದು ಬರಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಆಗಿ ಮುಂದೂಡಿದ್ದಾರೆ. ಇದನ್ನೆಲ್ಲ ಮಾತಾಡ್ತಾನೆ ನಾನು ಎ ಡಬಲ್ ಹತ್ರ ಮಾತಾಡ್ತಾನೆ. ಈಗ ಅದನ್ನ ಬಡವ್ರ ಬಗ್ಗೆ ಜೀವನ ಮಾಡೋದು ಅವ್ರಿಗೆ ಗೊತ್ತಾಗಲ್ಲ. ಪಾಪ ಅವ್ರು ದುಡಿಮೆಗಳು ಇಟ್ಕೊಂಡಿರ್ತಾವೆ, ಕರೆಂಟ್ ಇಲ್ದಲೆ ಏನು ಮಾಡೋಕ್ಕೆ ಆಗಲ್ಲ. ಆದಷ್ಟು ಮಟ್ಟಿಗೆ ಇದನ್ನ ಕೊಡೋಕ್ಕೆಲ್ಲ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಟ್ರೈ ಮಾಡ್ತಾರೆ.
ಉಪಾಧ್ಯಕ್ಷರೇ, ನಾವು ಇವತ್ತಿನ ದಿವಸ ಬಂದಿದ್ದೀವಿ.
ಹ್ಮ್ ಹ್ಮ್
ಇವತ್ತು ಇಪ್ಪತ್ತು ತಾರೀಕು.
ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹ್ಮ್
ಇನ್ನು ಎಷ್ಟು ದಿನ ನೀವು ಟೈಮ್ ತಗೊಳ್ತೀರಿ ಇದನ್ನು?
ಒಂದು ಎರಡು ಮೂರು ದಿವಸದೊಳಗೆ ಅದನ್ನು ಕ್ಲಿಯರ್ ಮಾಡ್ತೀವಿ.
ಆದಷ್ಟು ಗ್ರಾಹಕರಿಗೆ ನೀವು ಅನುಕೂಲ ಆಗೋ ರೀತಿ ವ್ಯವಸ್ಥೆ ಮಾಡಿಕೊಡ್ರಿ.
ನಾವು ಸಾರ್ವಜನಿಕರಿಗೋಸ್ಕರ ಕೂತ್ಕೊಂಡಿರ್ತಾರೆ, ಅವ್ರು ಸ್ಪಂದನೆ ಮಾಡಿ ಅವ್ರು ಏನಪ್ಪ ಏನ್ ತಾನ ಏನಿದೆ ಕಷ್ಟ ಏನು ಸುಖ ಏನೆಲ್ಲ ಕೇಳೇ ನಾವು ಅವ್ರನ್ನ ಹೊರಗಡೆ ಆಗಿ ನಮ್ಮ ಕೈಲಿ ಏನು ಸಾಧ್ಯ ಆಯ್ತೋ ಅದನ್ನು ಸ್ಪಂದನೆ ಮಾಡಿ ಅವ್ರಿಗೆ ಕಳಿಸ್ತಾ ಇದ್ದೀವಿ.
ಹಾಗಾದ್ರೆ ಮಾನ್ಯ ಪೌರಾಯುಕ್ತರು ಕ್ಲಾಸ್ ಒನ್ ಆಫೀಸರ್ ಆಗಿ ಈ ಮಾತನ್ನ ಹೇಳುವುದು ಎಷ್ಟು ಸರಿ? ಹಾಗಾಗಿ ಈ ರೀತಿ ಹೇಳಿ ತಪ್ಪಿಸಿಕೊಳ್ಳೋಕೆ ಸಾಧ್ಯ ಇಲ್ಲ. ಮಳಿಗೆಗಳನ್ನ ತೆಗೆದುಕೊಂಡಂತ ಮಾಲೀಕರಿಗೆ ತುರ್ತಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡ್ಬೇಕು ಅಂತ ಮಳಿಗೆಗಳ ಮಾಲೀಕರು ಎಲ್ಲರೂ ಈ ದಿನ ನಮ್ಮ Davanagere Power News ಸುದ್ದಿ ವಾಹಿನಿಯೊಂದಿಗೆ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಹಾಗಾಗಿ ತಮಗೆ ಅಂಗಡಿಗಳ ಮಾಲೀಕರ ತೊಂದರೆಗಳನ್ನ ಗಮನದಲ್ಲಿ ಇಟ್ಕೊಂಡು ಅವರ ದುಡಿಮೆಗೆ ತೊಂದರೆ ಆಗದಂತೆ ಆದಷ್ಟು ಬೇಗ ಅವರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಬೇಕೆಂದು ತಿಳಿಸ್ತೀವಿ.
ಈಗ ಸಲೀಮಣ್ಣನ ಅಂಗಡಿ ಪಕ್ಕದ ಅಂಗಡಿನೇ ನಿಮ್ದು?
ನಮ್ದು ಪಕ್ಕದ ಅಂಗಡಿ ಇದೆ. ಒಂದೂವರೆ ತಿಂಗಳು ಆಯ್ತು, ಅವಾಗಲೇ ಕರೆಂಟ್ ಬರಾಕತ್ತಿಲ್ಲ. ಕರೆಂಟ್ ಇಲ್ಲ ಅಂದ್ರೆ ನಮ್ದು ನಡೆಯಂಗಿಲ್ಲ. ಕರೆಂಟ್ ಇದ್ರೇನೆ ನಮ್ದು ಬಿಸ್ನೆಸ್ ನಡೆಯೋದು. ಯಾಕಂದ್ರೆ ಸಾಯಂಕಾಲ ಆತಂದ್ರೆ ಮತ್ತೆ ಬಂದ್ ಮಾಡ್ಕೊಂಡು ಹೋಗ್ಬೇಕು. ಹಂಗಾಗಿ ಭಾಳ ಕಷ್ಟ. ದಯವಿಟ್ಟು ಕರೆಂಟ್ ವ್ಯವಸ್ಥೆ ಮಾಡಿ.
ವ್ಯವಸ್ಥೆ ಮಾಡ್ಸಕ್ ಹೇಳಿ. ನಗರಸಭೆಯಲ್ಲಿ ಏನು ಹೇಳಿದ್ರು ನಿಮ್ಗೆ ಹಾಕ್ಸ್ಕೊಡ್ತಾರ ಅಂತ?
ಹಾಕ್ಕೊಡ್ತೀನಂತ ಹೇಳಿ ಹೇಳಿ ಎರಡು ದಿವಸ ಆಗ್ತೈತಿ, ಒಂದ್ ವಾರ ಆಗ್ತೈತಿ, ಹಂಗ ಹೇಳಿ ಹೇಳಿ ಯಾವಾಗ್ಲೇ ಭಾಳ ದಿವಸ ಮಾಡ್ಬಿಟ್ರು ಅವ್ರು. ಮೂರ್ ತಿಂಗಳ ಮುಂಚೆನೆ ಬಾಡಿಗೆನೂ ಕಟ್ಟಿದ್ವಿ ಅಡ್ವಾನ್ಸ್. ಈ ಕರೆಂಟ್ ಇಲ್ಲ ಅಂದ್ರೆ ನಮ್ದು ಹೆಂಗ್ ನಡಿಬೇಕು? ಕರೆಂಟ್ ವ್ಯವಸ್ಥೆ ಒಂದು ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳಕತ್ತೀನಿ.
ಇವಾಗ ಮೂರ್ ತಿಂಗಳಾಯ್ತು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಮುಂಗಡವಾಗಿ ಮೂರ್ ತಿಂಗಳು ಬಾಡಿಗೆ ಕಟ್ಕೊಂಡಿದ್ದಾರೆ. ನಾವು ಸ್ಟಾರ್ಟ್ ಮಾಡ್ಬೇಕು, ಆಲ್ರೆಡಿ ಬಾಡಿಗೆ ಸ್ಟಾರ್ಟ್ ಆಗಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ಕರೆಂಟ್ ಇಲ್ಲ. ಈಗ ಅಲ್ಲಿ ಹೋಗಿ ಕೇಳಿದ್ರೆ ಇವತ್ತು ನಾಳೆ ಅಂತ ಹೇಳ್ತಾರೆ. ಆಗ್ತಾ ಇಲ್ಲ.
ಬಗ್ಗೆ
ಸರ್, ಕಮಿಷನರ್ ಹತ್ರ ನಾನು ಹೋಗಿಲ್ಲ ಸರ್. ಬೇರೆ ಮಳಿಗೆರೆಲ್ಲ ಹೋಗಿದಾರಂತೆ. ಇನ್ನೊಂದು ಎರಡ್ ಮೂರ್ ದಿವಸ ಹಾಕ್ಸ್ತೀವಿ ಅಂತ ಈ ತರ ಹೇಳ್ತಾ ಇದಾರಂತೆ ಅವರು. ಒಂದು ಎರಡು ತಿಂಗಳಾಯ್ತು ಸರ್ ಈಗ ಹೋಗೋದು ಬರೋದು ಮಾಡಕತ್ತ.
ಎರಡು ತಿಂಗಳಿಂದ ಇದೇ ಆಗ್ತಾ ಐತಿ.
ಹಾ, ಎರಡು ತಿಂಗಳಿಂದ ಇದೆ ಆಗ್ತಾ ಇದೆ. ನಾನು ಮೊನ್ನೆ ಹೋಗಿದ್ದೆ ಸರ್, ಓಪನ್ ಮಾಡೋಣ ಅಂತಂದು.
ಹಾ,
ನಮ್ಗೆ ಒಂದ್ ಎರಡ್ ಮೂರ್ ದಿವಸ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ನೀವು ಬಾಡಿ ಕಟ್ಲೇಬೇಕೀಗ ಎರಡು ತಿಂಗಳು.
ಈಗ ಆಲ್ರೆಡಿ ಮೂರ್ ತಿಂಗಳು ಬಾಡಿಗೆ ಕಟ್ಕೊಂಡಿದ್ದಾರೆ ಸರ್ ಅವರು.
ಹಾ, ಈಗ ಕರೆಂಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ದು ಅಂಗಡಿ ಹೆಂಗ್ ನಡೀತೈತಿ?
ನಡೆಯಲ್ಲ ಸರ್, ಅಂಗಡಿ ನಡೆಯಲ್ಲ ಸರ್ ಕರೆಂಟ್.
ಮತ್ತೆ ಅವ್ರು ಕೆ ಬಿಗೆ ಏನೋ ವ್ಯವಸ್ಥೆ ಮಾಡಿದಾರ ಅಥವಾ ನೀವೇನೋ ಕೆ ಬಿಗೆ ಹೋಗಿದ್ರಾ?
ನಾವು ಕೆ ಬಿಗೆ ಹೋಗಿಲ್ಲ ಸರ್, ನಗರಸಭೆ ಹೋಗಿದ್ವಿ.
ಹಾ,
ನಗರಸಭೆಯಿಂದ ಅಲ್ಲ ಸರ್, ನಗರಸಭೆ ಹೋಗಿದ್ವಿ.
ಯಾವಾಗ ಮಾಡಿಸ್ಕೊಡ್ತಾರ ಅಂತ ಹೇಳಿದಾರ?
ಅವ್ರು ಅದೇ ಟೈಮ್ ಕೊಡ್ತಾ ಇದಾರೆ ಸರ್, ಎರಡು ದಿವಸ ಮೂರ್ ದಿವಸ ಅಂತಂದು.
ಈಗ ನೀವು ಮಳಿಗೆ ತಗೊಂಡು ಎಷ್ಟು ಎಷ್ಟು ತಿಂಗಳ?
ಮೂರ್ ತಿಂಗಳ. ಮೂರ್ ತಿಂಗಳು.
ಮೂರು ತಿಂಗಳಿಂದ ಕರೆಂಟ್ ಕೊಟ್ಟಿದ್ದ ಹಾಕ್ಬಿಟ್ಟು.
ಅಂಗಡಿಗಳು ಕರೆಂಟಿನ ಸಮಸ್ಯೆ ಇದೆ ಅಂತ ಹೇಳ್ತಾ ಇದಾರೆ. ನಿಮಗೆ?
ಇದೆ ಸರ್, ಕರೆಂಟ್ ಸಮಸ್ಯೆ ಇದೆ. ಯಾಕಂದ್ರೆ ಮೂರು ತಿಂಗಳಾದ್ರೂ ನಾವು ಅಂಗಡಿ ಓಪನ್ ಮಾಡಿಲ್ಲ. ಮಾಡಾದ್ಮೇಲೆ ನೋಡಿದ್ರೆ ಕರೆಂಟ್ ಇಲ್ಲ. ಈಗ ಕೆಲಸ ಮಾಡಿಸ್ಬೇಕಂದ್ರೆ ನಾವು ದುಡ್ಡು ಕಟ್ಟೆ ಮಾಡಿಸ್ಕೋಬೇಕಂತ ಮತ್ತೆ ಕರೆಂಟ್.
ನೀವು ಎಷ್ಟು ತಿಂಗಳದು ಮುಂಗಡವಾಗಿ ಬಾಡಿಗೆ ಕಟ್ಟಿದಿರಿ?
ಮೂರು ತಿಂಗಳು ಕಟ್ಟಿದ್ವಿ.
ಆದ್ರೂ ಇನ್ನೂ ಕರೆಂಟಿನ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ.
ಇನ್ನೂ ಮಾಡಿಲ್ಲ.
ಮತ್ತೆ ನೀವು ಏನ್ ಹೇಳ್ ಏನ್ ಹೇಳಕ್ ಇಷ್ಟಪಡ್ತೀರಿ ಈಗ?
ಸರ್, ಕರೆಂಟ್ ಹಾಕೋವರೆಗೆ ನಾವು ಅಂಗಡಿ ಬಾಡಿಗೆ ಕಟ್ಟೋದಿಲ್ಲ. ಹಾಕಿದ್ಮೇಲೆ ಆ ಕರೆಂಟ್ ಹಾಕಿದ್ಮೇಲೆ ಬಾಡಿಗೆ ಸ್ಟಾರ್ಟ್ ಮಾಡ್ತೀವಿ ಬಾಡಿಗೆ.
ಏನ್ ಹರಾಜಾಗಿದೆ ಅಂತ ಹೇಳಿದ್ದೆ. ಈಗ ಮೂರ್ ತಿಂಗಳಾಗಿದೆ ಹರಾಜಾಗಿ. ಅವ್ರ ಏನೇನ್ ಹೇಳಿದ್ರು ಎಲ್ಲ ಮಾಡಿದೀವಿ. ಅಗ್ರಿಮೆಂಟ್ ಮಾಡಿಸ್ಕ ಅಂತ ಹೇಳಿದ್ರು, ಅಗ್ರಿಮೆಂಟ್ ಮಾಡಿಸ್ಕೊಂಡಿದೀವಿ. ಮೂರ್ ತಿಂಗಳು ಬಾಡಿಗೆ ಕಟ್ಟೋ ಅಂತ ಹೇಳಿದ್ರು, ಮೂರ್ ತಿಂಗಳು ಬಾಡಿಗೆ ಕಟ್ಟಿದೀವಿ. ಇಪ್ಪತ್ತಾರು ಸಾವಿರ ರೂಪಾಯಿ ಬಡ್ಡಿಯಿಂದ ತಗೊಂಬಂದು ನಾವು ಕಟ್ತಾ ಇದೀವಿ ಸರ್. ನಾವು ವ್ಯಾಪಾರ ಮಾಡ್ಬೇಕಂತ ಹೇಳಿ ಕಟ್ಟಿರೋದು. ನಮಗೇನ್ ದುಡ್ಡು ಜಾಸ್ತಿ ಆಗಿದೆ ಅಂತೇಳಿ ನಾವು ಕಟ್ಟಿ ನಾವು ಬಿಟ್ಟಿಲ್ಲ. ಇಲ್ಲಿ ನಿಮ್ ಕಡೆಯಿಂದ ನಾವ್ ಏನು ಕೇಳ್ತಾ ಇಲ್ಲ. ನಾವು ಆರ್ ಸಿ ಸಿ ಲೀಕೇಜ್ ಇದೆ ಲೀಕೇಜ್ ಇದೆ ನಾವೇ ಮಾಡ್ಕೊಂಡಿದೀವಿ. ನಿಮಗೆ ಕೇಳ್ತಾ ಇರೋದು ಇಷ್ಟೇ. ಇದ್ರಿಗೆ ನಮ್ಮ ನಾವು ತಗೊಂಡಾಗಿಂದ ಮುಂಚೆನೆ ಏನ್ ತಗೊಂಡಿದ್ರಲ್ಲ ಅವ್ರದ್ದು ಹನ್ನೆರಡು ಸಾವಿರ ಹದಿನೈದು ಸಾವಿರ ಮಟನ ಕರೆಂಟ್ ಬಿಲ್ ಇದೆ. ನಮಗೆ ಅದು ಕ್ಲಿಯರ್ ಮಾಡ್ಕೊಡಿ ಅಂತ ಅಷ್ಟೇ ನಾವು ಕೇಳ್ತಾ ಇರೋದು. ಮತ್ತೆ ಏನು ಕೇಳ್ತಾ ಇಲ್ಲ ಅವರಿಗೆ. ನಾವ್ ಹೆಂಗ್ ವ್ಯಾಪಾರ ಮಾಡ್ಬೇಕು ಸರ್? ಗತ್ಲಲ್ಲಿ ವ್ಯಾಪಾರ ಮಾಡಕ್ ಆಗೋದಿಲ್ಲ. ನಮ್ದು ಕರೆಂಟ್ ಇಲ್ಲ ಅಂದ್ರೆ ವ್ಯಾಪಾರ ಮಾಡಕ್ ಆಗೋದಿಲ್ಲ. ಏನು ಒಂದ್ ಲೈಟ್ ಹಾಕೊಳಕ್ ಆಗೋದಿಲ್ಲ, ಒಂದ್ ಫ್ಯಾನ್ ಹಾಕೊಳಕ್ ಆಗೋದಿಲ್ಲ. ನಮಗೆ ಏನಪ್ಪ ಕರೆಂಟ್ ಬಿಲ್ ಕ್ಲಿಯರ್ ಮಾಡ್ಕೊಡ್ರಿ ಅಂದ್ರೆ ಕಾಂಟ್ರಾಕ್ಟ್ದಾರರು ಅವ್ರು ಅಷ್ಟ್ ಕೇಳ್ತಾ ಇದಾರೆ, ಇವ್ರು ಅಷ್ಟ್ ಕೇಳ್ತಾ ಇದಾರೆ. ಅದು ನಮಗೆ ಸಂಬಂಧ ಇಲ್ಲದ ವಿಚಾರ ಸರ್. ನಾವು ಕೇಳ್ತಾ ಇರೋದು ನಮಗೆ ಏನಪ್ಪಾ ಅಂತಂದ್ರೆ ನಮಗೆ ಕರೆಂಟ್ ಬೇಕಷ್ಟೇ. ನೀವ್ ಯಾವಾಗ ಕೊಡ್ತೀರಾ ಅದಕ್ಕೆ ಕೇಳ್ರಿ, ಹೇಳ್ರಿ ನಮಗೆ. ನೀವು ಕರೆಂಟ್ ಕೊಟ್ಟಾಗಿಂದ ನಾವು ಬಾಡಿಗೆ ಸ್ಟಾರ್ಟ್ ಮಾಡ್ತೀವಿ ಸರ್. ಅಲ್ಲಿ ಮಟ್ಟ ನೀವು ಬೀಗ ಹಾಕಿದ್ರೆ ಮಳಿಗೆಗ್ ಬೀಗ ಹಾಕಳ್ರಿ. ನಾವು ಬಡ್ಡಿಯಿಂದ ತಗೊಂಬಂದಿರೋ ದುಡ್ಡು ನಾವು ಹಂಗೆ ಏನು ನಮ್ದು ಹಳೆ ಡೆಡ್ ಇನ್ವೆಸ್ಟ್ಮೆಂಟ್ ಏನು ಹಾಕಿಲ್ಲ, ನಾವು ವ್ಯಾಪಾರ ಮಾಡ್ಬೇಕಂತ ಹಾಕಿರೋದು. ನೋಡಿ ಸರ್, ನಾವ್ ಇಷ್ಟು ಹೇಳ್ತಾ ಇದೀವಿ. ಇಲ್ಲೂ ಆಗಿಲ್ಲ ಅಂದ್ರೆ ನಾವು ಡಿ ಸಿ ಆಫೀಸ್ ಮುಂದೆ ನಾವು ಕುತ್ಕೊಳಕ್ ಹೋಗ್ತೀವಿ ನೋಡಿ ಸರ್.
ಕ್ಯಾಮರಾಮ್ಯಾನ್ ಸಾದಿಕ್ ಜೊತೆ ವರದಿ L Tippesh, Davanagere, Power News One channel, Harihara.